ಐಕ್ಯೂ ಇಂಟರ್ನ್ಯಾಷನಲ್ ಶಾಲೆ ಮತ್ತು P U college Sindhanur. I Q international school ಒಂದರಿಂದ ಹತ್ತನೇ ತರಗತಿ, ಐಸಿಎಸ್ಇ ಮತ್ತು ಪಿಯು ಕಾಲೇಜು ಈಗ ನಿಮ್ಮ ನಗರದಲ್ಲಿ ಪ್ರಾರಂಭಗೊಂಡಿದೆ. ನಮ್ಮಲ್ಲಿ ಐಐಟಿ, ಜೆಇಇ ಹಾಗೂ ನೀಟ್ ಕೋರ್ಸ್ಗಳು, ಪಿಸಿಎಂಬಿ, ಪಿಸಿಎಂಸಿ ಮತ್ತು ಕಾಮರ್ಸ್ ಹೇಳಲಾಗುತ್ತದೆ. ಹಾಗೆ ಆರರಿಂದ ಹತ್ತನೇ ತರಗತಿ ಮಕ್ಕಳಿಗೆ ಆರಂಭದಿಂದಲೇ J E E, I I T, NEET, Olympiad, N T S E ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ನೀಡಲಾಗುವುದು. ಹನ್ನೊಂದನೇ ಮತ್ತು ಹನ್ನೆರಡನೇ ತರಗತಿಯವರೆಗೆ ಭಾರತದ ಪ್ರತಿಷ್ಠಿತ ಕೋರ್ಸ್ಗಳಾದ ಜೆಇಇ, ಐಐಟಿ ಮತ್ತು ನೀಟ್ ತರಬೇತಿ ನೀಡಲಾಗುವುದು. ನುರಿತ ಅನುಭವಿ ಹೊಂದಿದ ಶಿಕ್ಷಕ ವೃಂದ, ಪಠ್ಯಕ್ರಮದ ಜೊತೆಗೆ ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆಗಳನ್ನು ಮಾಡಿಸಲಾಗುವುದು. ವಿಶಿಷ್ಟ ಹಾಗೂ ವೈವಿಧ್ಯಮಯ ಆವರಣದೊಂದಿಗೆ ಸುಸಜ್ಜಿತ ಕೊಠಡಿಗಳು, ಪಾರದರ್ಶಕತೆಯಿಂದ ಕೂಡಿದ ಉತ್ತಮ ಆಡಳಿತ ಮಂಡಳಿಯನ್ನ ಹೊಂದಿದ ಕಾಲೇಜು ನಮ್ಮದಾಗಿದೆ. ಸ್ಪೀಡೋಮೀಟರ್ ಅಳವಡಿಕೆಯ ವಾಹನದ ವ್ಯವಸ್ಥೆ.
Welcome to our I Q family. Reach us to realize your dreams.
ನಮ್ಮಲ್ಲಿ ಪ್ರವೇಶಗಳು ಪ್ರಾರಂಭವಾಗಿದ್ದು, ಪಾಲಕರು ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಸಂಪರ್ಕಿಸಿ. ಐಕ್ಯೂ ಇಂಟರ್ನ್ಯಾಷನಲ್ ಶಾಲೆ ಮತ್ತು ಪಿಯು ಕಾಲೇಜು, ಗಂಗಾವತಿ ರಸ್ತೆ, ಹೊಸಳ್ಳಿ ಕ್ರಾಸ್, ಸಿಂಧನೂರು.
ಈ ಅಲೆ ಹಿಂದ್ಗಡೆ ಇರ್ತಕ್ಕಂಥದ್ದು ಮೋದಿಜಿಯವರ ನೇತೃತ್ವ. ಅವರು ಕಳೆದ ಹತ್ತು ವರ್ಷಗಳಲ್ಲಿ ದೇಶವನ್ನು ಮುನ್ನಡೆಸಿರ್ತಕ್ಕಂಥ ರೀತಿ, ಇದ್ರ ಜೊತೆಗೆ ಬಿ ಜೆ ಪಿ ಸರ್ಕಾರದ ನೀತಿ, ಬಡವರಿಗೆ ಬಲ ಕೊಡುವ ಕೆಲಸವನ್ನು ಮಾಡಿದೆ. ನಮ್ಮ ಯಾವುದೇ ಯೋಜನೆಗಳು ಜಾತಿಯ ತಾರತಮ್ಯದಿಂದ ಕೂಡಿಲ್ಲ. ಜನ್ಧನ್ನಿಂದ ಮೊದಲುಗೊಂಡು ಜಲಜೀವನ್ವರೆಗೆ ಜಾತಿಯ ಬಗ್ಗೆ ಪ್ರಶ್ನೆ ಮಾಡದೆ ಯೋಜನೆಯನ್ನು ರೂಪಿಸಿದೆ. ದೇಶದ ಹಿತಾಸಕ್ತಿಯ ಜೊತೆಗೆ ರಾಜಿ ಮಾಡಿಕೊಂಡಿಲ್ಲ. ಇದು ತದ್ವಿರುದ್ಧವಾಗಿ ಕಾಂಗ್ರೆಸ್ ಇರ್ಬೋದು, ಇಂಡಿಯಾ ಅಲಯನ್ಸ್ ಇರ್ಬೋದು, ಅವರಿಗೆ ದೇಶದ ಹಿತಕ್ಕಿಂತ ತಮ್ಮ ಮತ ಬ್ಯಾಂಕಿನ ಹಿತದ ಚಿಂತನೆಯೇ ಬಿಟ್ಟರೆ ಬೇರೆ ಏನೂ ಕಾಣ್ತಿಲ್ಲ ಅವರಿಗೆ. ಮತ ಬ್ಯಾಂಕಿನ ಹಿತದ ಚಿಂತನೆ ಬಿಟ್ಟರೆ ಬೇರೆ ಯಾವುದೂ ಕಾಣ್ತಾ ಇಲ್ಲ. ಮತ ಬ್ಯಾಂಕಿನ ಹಿತದ ಚಿಂತನೆಯನ್ನು ಕೂಡ ತನ್ನ ಕೈಯಿನಲ್ಲಿ ಅಧಿಕಾರ ಇರಬೇಕು ಅನ್ನೋದು ಆ ಕಾರಣಕ್ಕೆ. ಹಾಗಾಗಿ ಜನರಿಗೆ ಬಹಳ ಸ್ಪಷ್ಟವಾಗಿದೆ. ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಓಟ್ ಹಾಕಿದ ಮತದಾರರು ಹೇಳ್ತಾ ಇದ್ದಾರೆ, ದೇಶಕ್ಕೆ ಮೋದಿ ಬೇಕು ಅಂತ. ಮೋದಿ ಅಲೆಯಲ್ಲಿ ಕಾಂಗ್ರೆಸ್ ಸೇರಿದಂತೆ ವಿಪಕ್ಷಗಳು ಕೊಚ್ಚಿ ಹೋಗ್ತವೆ. ಜನ ಮೋದಿ ಮೋದಿ ಅಂತ ಅಂತಿರೋದನ್ನು ನೋಡಿ ಕರ್ನಾಟಕದ ಕಾಂಗ್ರೆಸ್ನವ್ರಿಗೆ ಬೇದಿ ಕಿತ್ಕೊಂಡಿದೆ. ಹಾಗಾಗಿ ಅವ್ರು ಚಂಪ್ ಬಿಡಂಗೇ ಇಲ್ಲ. ಚಂಪ್ ಹಿಡ್ಕೊಂಡು ಯಾವಾಗ ಓಡಾಡ್ತಾರೆ ಹೇಳಿ? ಯಾವಾಗ ಪದೇ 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 ತೊಳ್ಕೊಳ್ಳೋ ಸ್ಥಿತಿ ಬರುತ್ತೋ ಅವಾಗ ಚಂಬ್ ಹಿಡ್ಕೊಂಡು ಓಡಾಡ್ತಾರೆ. ಜನ ಮೋದಿ ಮೋದಿ ಅಂತ ಅಂತಿರೋದು ನೋಡಿ ಆ ತಂಗಡಿಗೆಗೂ ಬೇದಿ, ಎಲ್ಲ ಕಾಂಗ್ರೆಸ್ನವರಿಗೂ ಮೋದಿ ಹೆಸರು ಕೇಳೇನೆ ಬೇದಿ ಕಿತ್ಕೊಂಡಿದೆ. ಹಾಗಾಗಿ ಚಂಪ್ ಬಿಡಂಗೇ ಇಲ್ಲ ಅವರು. ಅವರಿಗೆ ಜೂನ್ ನಾಲ್ಕರ ನಂತರವೂ ಕಾಂಗ್ರೆಸ್ಸಿಗೆ ಚೆಂಬೆ ಗತಿ. ಕೇಂದ್ರದ ಒಂದಲ್ಲ ಒಂದು ಯೋಜನೆಯ ಫಲಾನುಭವಿಗಳು ನಮ್ಮ ದೇಶದ ಜನಸಂಖ್ಯೆಯಲ್ಲಿ ಪ್ರತಿಶತ ಎಂಬತ್ತರಷ್ಟಿದ್ದಾರೆ. ಒಂದು ಒಂದಲ್ಲ ಒಂದು ಯೋಜನೆ ಲಾಭ ಅವರಿಗೆ ತಲುಪಿದೆ. ಪ್ರತಿಶತ ನೂರರಷ್ಟು ಜನರು, ಕುಟುಂಬದ ಜನರು ಕೇಂದ್ರ ಸರ್ಕಾರದ ಕೊರೋನಾ ಸಂದರ್ಭದ ಲಸಿಕೆಯ ಫಲಾನುಭವಿಗಳಾಗಿ ಭವಿಷ್ಯವನ್ನು ಉಜ್ವಲಗೊಳಿಸೋದು ಮೋದಿ ಗ್ಯಾರಂಟಿ. ನೋಡಿ, ಫ್ರಜೈಲ್ ಫೈ ಎಕಾನಮಿಯಿಂದ ಫಿಫ್ತ್ ಲಾರ್ಜೆಸ್ಟ್ ಎಕಾನಮಿಯಾಗಿ ಬದಲಾಯಿಸಿತು ಮೋದಿ ಗ್ಯಾರಂಟಿ.
ಮೋದಿ ಗ್ಯಾರಂಟಿ ಆಲ್ಮೋಸ್ಟು ರೈಲ್ವೆ ಯೋಜನೆಯನ್ನೆಲ್ಲ ಡಬಲಿಂಗ್ ಮಾಡಿಸ್ತು ಮಾಡ್ತು. ರಾಷ್ಟ್ರೀಯ ಹೆದ್ದಾರಿಗಳು ಎಪ್ಪತ್ತು ಸಾವಿರ ಕಿಲೋಮೀಟರ್ ಇದ್ದದನ್ನು ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಕಿಲೋಮೀಟ್ರಿಗೆ, ಅಂದರೆ ಐವತ್ತೆಂಟು ಸಾವಿರ ಕಿಲೋಮೀಟ್ರು ರಾಷ್ಟ್ರೀಯ ಹೆದ್ದಾರಿಗಳು ಹೆಚ್ಚಾಯಿತು. ಏರ್ಪೋರ್ಟ್ಗಳು ಡಬಲ್ ಆಯಿತು. ಎಪ್ಪತ್ನಾಲ್ಕು ಏರ್ಪೋರ್ಟ್ ಇದ್ದಿದ್ದು ನೂರ ಐವತ್ತೊಂಬತ್ತು ಏರ್ಪೋರ್ಟ್ಗಳಿಗೆ ಬದಲಾಯಿತು. ಹಾಗೆ I I T, I I M, medical college ಇವೆಲ್ಲವೂ ಮೋದಿ ಗ್ಯಾರಂಟಿಯಿಂದಾಗಿ ಡಬಲ್ ಆದವು. ಮೋದಿ ಗ್ಯಾರಂಟಿಯ ಪರಿಣಾಮ ಏಳು ಕೋಟಿ ಜನ ಹೊಸದಾಗಿ ಪ್ರಾವಿಡೆಂಟ್ ಫಂಡ್ ಲೀಸ್ಟಿಗೆ ಸೇರಿದ್ದಾರೆ. ಮುಂಚೆ ಹದಿನೈದು ಕೋಟಿ ಇದ್ರು ದೇಶದಲ್ಲಿ ಪಿ ಎಫ್ ಕಟ್ಟೋರು. ಈ ಕಳೆದ ಹತ್ತು ವರ್ಷದಲ್ಲಿ ಏಳು ಕೋಟಿ ಜನ ಹೆಚ್ಚುವರಿಯಾಗಿ ಪಿ ಎಫ್ ಕಟ್ತಾ ಇದ್ದಾರೆ. ಅಂದರೆ ಏಳು ಕೋಟಿ ಸಂಘಟಿತ ಉದ್ಯೋಗ ಲಭ್ಯ ಆಗಿದೆ. ಆರ್ಗನೈಸ್ಡ್ ವೇನಲ್ಲಿ ಜಾಬ್ ಕ್ರಿಯೇಟ್ ಆಗಿದೆ, ಸಂಘಟಿತ ರೀತಿಯಲ್ಲಿ ಉದ್ಯೋಗ ಸೃಷ್ಟಿಯಾಗಿದೆ. ಇದೇ ಒಂದು ಸ್ಪಷ್ಟವಾಗಿ ಹೇಳುತ್ತೆ ನೋಡಿ. ಕಳೆದ ವರ್ಷ ವಿಶ್ವ ದಾಖಲೆ ನಮ್ಮ ನಮ್ಮ ದೇಶದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎರಡು ಲಕ್ಷದ ಎಪ್ಪತ್ತೊಂದು ಅಲ್ಲ ಇದು ಎರಡು ಕೋಟಿ ಎಪ್ಪತ್ತೊಂದು ಲಕ್ಷ ಎರಡು ಕೋಟಿ ಎಪ್ಪತ್ತೊಂದು ಲಕ್ಷ ಅವರು ಶ್ರೀಲಂಕಾದವರು ಪೆಟ್ರೋಲಿಗೆ ಕ್ಯೂ ನಿಲ್ತಾ ಇದ್ದರೆ, ಪಾಕಿಸ್ತಾನದವರು ಮೈದಾ ಮತ್ತು ಗೋಧಿಗೆ ಬಡದಾಡೋ ಸ್ಥಿತಿಗೆ ಬಂದಿದ್ದಾರೆ. ಮೈದಾ ಹಿಟ್ಟು ಮತ್ತು ಗೋಧಿಗಾಗಿ ಬಡದಾಡುವ ಸ್ಥಿತಿ ಪಾಕಿಸ್ತಾನದಲ್ಲಿದೆ. ಮೈದಾ ಹಂಚೋದಕ್ಕೆ ಎ ಕೆ ಫಾರ್ಟಿ ಸೆವೆನ್ ಇಟ್ಕೊಂಡು ಹಂಚಬೇಕಾದ ಪರಿಸ್ಥಿತಿ ಬಂದಿದೆ ಪಾಕಿಸ್ತಾನಕ್ಕೆ. ಅಂದರೆ ಅದನ್ನು ಕಿತ್ಕೊಂಡು ಹೋಗ್ಬಿಡ್ತಾರೆ. ಆದರೆ ನಮ್ಮ ದೇಶದಲ್ಲಿ ತದ್ವಿರುದ್ಧವಾಗಿ ವಾಹನಗಳ ಖರೀದಿ, ಮನೆ ಕಟ್ಟುವವರ ಸಂಖ್ಯೆ ಜಾಸ್ತಿಯಾಗಿದೆ, ವೈಬ್ರೆಂಟ್ ಎಕಾನ ಎಕಾನಮಿ. ಅದಕ್ಕೆ ಹೇಳ್ತಾ ಇದ್ದಾರೆ, ಭವಿಷ್ಯದ ದಿನಗಳಲ್ಲಿ ಇನ್ನೊಂದು ಎರಡು ವರ್ಷದಲ್ಲಿ ನಮ್ಮದು ಥರ್ಡ್ ಲಾರ್ಜೆಸ್ಟ್ ಎಕಾನಮಿಯಾಗಿ ಬದಲಾಗತ್ತೆ, ಮೂರನೇ ಆರ್ಥಿಕ ಶಕ್ತಿಯಾಗಿ ಭಾರತ ಬದಲಾಗತ್ತೆ. ಅದೇ ಕಾಂಗ್ರೆಸ್ ನೀತಿಯ ಪರಿಣಾಮವಾಗಿ ನಮ್ಮ ಚಿನ್ನ ಒತ್ತೆ ಇಡುವಂಥ ದುಸ್ಥಿತಿ ಇತ್ತು. ಚಿನ್ನ ಒತ್ತೆನೂ ಇಟ್ಬಿಟ್ಟಿದ್ವಿ. ವಿದೇಶಿ ವಿನಿಮಯ ಮರು ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗದೆ ವಿದೇಶಕ್ಕೆ ತಗೊಂಡೋಗಿ ವಿಶೇಷ ವಿಮಾನಗಳಲ್ಲಿ ವಿದೇಶಕ್ಕೆ ತಗೊಂಡೋಗಿ ಚಿನ್ನ ಒತ್ತೆ ಇಟ್ಟು ಬರೀದ್ವಿ. ಇದಕ್ಕಿಂತ ದೊಡ್ಡ ಕೆಟ್ಟ ಪರಿಸ್ಥಿತಿ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ.
ಇದು ಬದಲಾಗಿರೋ ಭಾರತ. ಹಾಗಾಗಿ ಭವಿಷ್ಯದ ಭಾರತ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತೆ. ನಮ್ಮ ಭವಿಷ್ಯ ನಮ್ಮ ಕೈನಲ್ಲಿದೆ. ಬಿ ಜೆ ಪಿಗೆ ಮತ ಹಾಕಿದರೆ ಭವಿಷ್ಯ ಉಜ್ವಲ ಆಗತ್ತೆ. ಬಿ ಜೆ ಪಿ ಈಗ ಮತ ಹಾಕದೆ ಏನಾದ್ರು ಎಡವಟ್ಟು ಮಾಡಿಕೊಂಡ್ರೆ ನೇಹಾ ಹಿರೇಮಠಿಗಾದ ಪರಿಸ್ಥಿತಿ. ಈಗ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದೆ. ಎಸ್ ಐ ಟಿ ತನಿಖೆಯಾಗಿ ರಿಪೋರ್ಟು ಕೊಡಬೇಕು, ಆದಷ್ಟು ಬೇಗ ಕೊಡಲಿ ಅವರು. ವಿಳಂಬ ಮಾಡದೆ ಅದಕ್ಕೊಂದು ಗಡುವು ಹಾಕ್ಕೊಂಡು ಆದಷ್ಟು ಬೇಗ ಕೊಡಲಿ. ಇವತ್ತು ಆ ವಕೀಲ ದೇವರಾಜೇಗೌಡರ ಹೇಳಿಕೆ ನಾನು ಗಮನಿಸ್ತಾ ಇದ್ದೆ. ಆರು ತಿಂಗಳು ಮುಂಚೆನೇ ಕಾಂಗ್ರೆಸ್ ಮುಖಂಡರುಗಳಿಗೆ ಆ ಪೆನ್ ಡ್ರೈವ್ ತಲುಪಿತ್ತು ಅನ್ನೋದನ್ನು ಅವರು ಕೊಟ್ಟ ಹೇಳಿಕೆಯನ್ನು ಗಮನಿಸಿದೆ.
ನಮ್ಮ ಪಕ್ಷದ ಅಧ್ಯಕ್ಷರಿಗೆ ಕೊಟ್ಟರಂತೆ.
ನಮ್ಮ ನಮ್ಮ ಪಕ್ಷದ ಅಧ್ಯಕ್ಷರಿಗೆ ಕೊಟ್ಟಿದ್ರು.
ಅವರೇ ಹೇಳಿಕೆ ಕೊಟ್ಟಿರ್ತಾರೆ ಸರ್.
ರಾಜ್ಯಾಧ್ಯಕ್ಷರಿಗೆ, ರಾಷ್ಟ್ರಾಧ್ಯಕ್ಷರಿಗೆ ಕೊಟ್ಟರು.
ಅವರು ಬಿಜೆಪಿ ಮುಖಂಡರೇ.
ಯಾರು
ವಕೀಲರ ಹೆಸರು ಹೇಳಿದ್ರಲ್ಲ ನೀವು.
ವಕೀಲ್ ಬಿ
ಅಲ್ಲ, ಅವರು ಅವ್ರು ಕೊಟ್ಟ ಹೇಳಿಕೆ ನಾನು ಇವತ್ತು ಗಮನಿಸಿದೆ. ನಾನೊಬ್ಬ ನಮ್ಮ ನಾನೊಬ್ಬ ಅಡ್ವೊಕೇಟು, ವಕೀಲನಾಗಿ ನನ್ನ ಹತ್ರ ಕ್ಲೈಂಟ್ ಬಂದಿದ್ದರು. ಆವಾಗ ನನಗೆ ಆ ಕ್ಲೈಂಟ್ ಪೆನ್ ಡ್ರೈವ್ ಕೊಟ್ಟರು. ಅವರು ಅವ್ರ ಹತ್ರ ಮಾಹಿತಿ ತಗೊಂಡಾಗ ಅವ್ರು ಆರು ತಿಂಗಳು ಮುಂಚೆನೇ ಕಾಂಗ್ರೆಸ್ನ ಮಂತ್ರಿಗಳಿಗೆ, ಸರ್ಕಾರದ ಮಂತ್ರಿಗಳಿಗೆ ತಲುಪಿಸಿದ್ದೀವಿ ಅಂತ ಹೇಳಿದ್ರು ಅಂತ ಅವ್ರ ಅವ್ರ ಪಾರ್ಟಿಯೇ ತೀರ್ಮಾನ ಮಾಡೋದು. ಮತ್ತು ಇಷ್ಟಕ್ಕೂ ಪ್ರಜ್ವಲ್ ರೇವಣ್ಣ ಅವರು ಎಂ ಪಿ ಆಗಿದ್ದು ಕಾಂಗ್ರೆಸ್ ಬೆಂಬಲದ ಹೊಂದಾಣಿಕೆಯಿಂದ ಎಂ ಪಿ ಆಗಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ.
ಕೇಸು ಆವಾಗ ನಡೆದಿದೆ.
ಕಾಂಗ್ರೆಸ್ ಸನ್ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಎಲ್ಲರೂ ಹೋಗಿ ಪ್ರಜ್ವಲ್ ರೇವಣ್ಣವರಿಗೆ ಬೆಂಬಲ ಕೊಟ್ಟು ಗೆಲ್ಲಿಸಿದ್ರು.
ಈಗ ಈ ನೇಹಾ ಹಿರೇ
ನಡೆದ ಕೊಲೆ, ಕಣ್ಣೆದುರುಗಡೆ ನಡೆದ ಕೊಲೆ, ಇದು
ಒಂದು ಹೆಣ್ಣು ಮಗಳಿಗಾಗಿದೆ ಅನ್ಯಾಯ.
ಇದು ಒಂದು ಹೆಣ್ಣು ಮಗಳು
ಇದು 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 ಸತ್ಯಾಸತ್ಯತೆ ಏನು ಅನ್ನೋದು ತನಿಖೆ ನಂತರ ಗೊತ್ತಾಗಬೇಕು. ತನಿಖೆಗಾಗಿ ಈಗಾಗಲೇ ಎಸ್ ಐ ಟಿ ರಚನೆ ಮಾಡಿದೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ಅವ್ರು ಆದಷ್ಟು ಬೇಗ ತನಿಖೆ ನಡೆಸಿ ರಿಪೋರ್ಟ್ ಕೊಟ್ಟು ತಪ್ಪು ಯಾರು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ.
ಚುನಾವಣೆಯಲ್ಲಿ ಏನು ಎಫೆಕ್ಟ್ ಆಗೋದಿಲ್ಲ ಸರ್. ಚುನಾವಣೆಯಲ್ಲಿ ಯಾವುದೇ ಎಫೆಕ್ಟ್ ಆಗೋದಿಲ್ಲ ಬಿಜೆಪಿ ಮೇಲೆ.
ನೋಡಿ, ಈಗ ನೀವೇನಂದ್ರೆ ಚುನಾವಣೆಯಲ್ಲಿ ಏನೂ ಎಫೆಕ್ಟ್ ಆಗದೇ ಇಲ್ಲ ಅಂತ ನಾನು ಹೇಳಲ್ಲ, ಏನಾಗ ಏನು ಹೇಳೋದಿಲ್ಲ, ಪಾರ್ಷಿಯಲಿ ಆಗೇ ಆಗತ್ತೆ. ಆದರೆ ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ಯಾಕೆ ಹೇಗೆ ಹೊಣೆ ಆಗತ್ತೆ?
ವಿದೇಶಕ್ಕೆ ಹೋಗೋದು ಬಿಜೆಪಿ.
ಇಲ್ಲಿ ಮಾತಾಡಿದ್ದಾರೆ ಅನ್ನೋದು ದಿನನಿತ್ಯ ಪತ್ತೆ ಹಚ್ತಾರೆ. ಆದರೆ ಪ್ರಜ್ವಲ್ ರೇವಣ್ಣ
ಅಲ್ಲ, ಸತ್ಯ ಸುಳ್ಳು ಆಮೇಲೆ ಸರ್, ಇದು ಮಾಡಿದ್ರೆ
ಅಲ್ಲ, ಅದೇ ಹೇಳಿದ್ರೆ ಇದು
ಇಲ್ಲ, ಇಂಥ
ಬಂದಂದ್ರೆ.
ಇದು ಇದರ ಸತ್ ಇದರ ಸತ್ಯಾಸತ್ಯತೆ ತನಿಖೆ ನಂತರನೇ ತಾನೇ ಗೊತ್ತಾಗಬೇಕಾಗಿರೋದು.
ಪ್ರಕರಣಗಳನ್ನು
ಸತ್ಯಾಸತ್ಯತೆ ಗೊತ್ತಾಗಬೇಕಾಗಿರೋದು ಎರಡು ಜನರಿಗೆ ಸ್ಪಷ್ಟವಾಗಿ ಗೊತ್ತಿರುತ್ತೆ.
ಹಿಂದೆಲ್ಲ ಇಂಥ ಪ್ರಕರಣ ಆದಾಗ ಮಂತ್ರಿಗಳೆಲ್ಲ
ಒಂದು ಅಲ್ಲ ಒಂದು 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 ಮತ್ತೆ ಅವರು ನಮ್ಮೊಳಗಿರುವ ಅಂತರಾತ್ಮಕ್ಕೆ ಏನು ಪರಮಾತ್ಮನಿಗೆ ಗೊತ್ತಿರುತ್ತೆ.
ಅವರಿಗೆ ಸಂತ್ರಸ್ತರಿಗೆ ಸಂತ್ರಸ್ತರಿಗೆ ಗೊತ್ತಿದೆ.
ಉಳಿದ ಸಂಗತಿ ಉಳಿದ ಸಂಗತಿ ಉಳಿದ ಸಂಗತಿ ಉಳಿದ ಸಂಗತಿ ತನಿಖೆ ನಂತರನೇ ಗೊತ್ತಾಗ್ತದೆ.
ಅಲ್ಲ, ಪಕ್ಷಕ್ಕೆ ಮುಜುಗರ ಆಗ್ತೈತಲ್ಲ ಜೆ ಡಿ ಎಸ್ ಈಗ
ನಮ್ಮ ಪಾರ್ಟಿಯಲ್ರಿ
ಅಲ್ಲ, ನಿಮ್ಮ ಜೆ ಡಿ
ಅಂದ್ಕೊಳ್ಳಿ, ಇದು ಸತ್ಯವಾಗಿದ್ದರೆ ಸತ್ಯವಾಗಿದ್ದರೆ ಅವಾಗ ನೀವು ಸೇರಿ ಕಾಂಗ್ರೆಸ್ನವರು ಸೇರಿ ಮುಜುಗರಗಳು ಒಳಗಾಗ್ತಾರೆ. ನೀವು ಹೇಗೆ ನೋಡ್ತೀರ ಹಾಗೆ. ಸತ್ಯ ಆಗಿದ್ರೆ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಸತ್ಯವಾಗಿದ್ದರೆ ಕರ್ನಾಟಕವೇ ತಲೆ ತಗ್ಗಿಸುವ ವಿಷಯ ಆಗತ್ತೆ. ಆವಾಗ ಕರ್ನಾಟಕವೇ ತಲೆ ತಗ್ಗಿಸಬೇಕು ಅಂದಾಗ B J P, J D S, Congress ಅನ್ನೋ ಪ್ರಶ್ನೆ ಬರುತ್ತಾ? ರಾಜಕೀಯದಿಂದ ಹೊರತಾಗಿರುವ ನಾವು ನೀವು ಸೇರಿದಂತೆ ತಲೆ ತಗ್ಗಿಸುವ ವಿಷಯ ಆಗತ್ತೆ. ಇದು ಸತ್ಯ ಹೌದೋ ಅಲ್ಲೋ ಅನ್ನೋದನ್ನ ಎಸ್ ಐ ಟಿ ಹೇಳಬೇಕು, ತನಿಖೆ ನಡೆಸಿ ಹೇಳಬೇಕು.
ರಮೇಶ್ ರಮೇಶ್.
ಪೂರ್ವದಲ್ಲಿ ಮತ್ತು ಚುನಾವಣೆಯ ಸಂದರ್ಭದಲ್ಲಿ ಭೇಟಿ ಕೊಟ್ಟಿದ್ದೇನೆ. ಮೋದಿ ವೇವ್ ವಿಸಿಬಲ್ ಇದೆ. ಮೋದಿ ಬಿಟ್ಟು ಇನ್ಯಾರ್ರೀ ಪ್ರಧಾನಮಂತ್ರಿ ಮಾಡೋದು ಅಂತ ಕೇಳ್ತಾರೆ ಜನ. ಹಂಗಾಗಿಯೇ ಕಾಂಗ್ರೆಸ್ ಅಪಪ್ರಚಾರದ ಮೊರೆ ಹೋಗಿದೆ. ಅವರಿಗೆ ಗೆಲುವಿನ ವಿಶ್ವಾಸ ಇಲ್ಲದೆ ಇರೋದ್ರಿಂದ ಅವರು ಅಪಪ್ರಚಾರದ ಮೊರೆ ಹೋಗಿದ್ದಾರೆ.
ಸಂವಿಧಾನ
ಸಿದ್ದರಾಮಯ್ಯನವರಿಗೆ ಸಂವಿಧಾನ ಗೊತ್ತಿದೆಯಲ್ವಾ? ಅರ್ದು ಕುಡ್ದಿದಾರಲ್ವಾ? ಚೆನ್ನಾಗಿ ಅರ್ದು ಕುಡ್ದಿದಾರಲ್ವಾ? ಮತೀಯ ಆಧಾರಿತ ಮೀಸಲಾತಿಗೆ ಸಂವಿಧಾನ ಅವಕಾಶ ಕೊಟ್ಟಿದ್ಯಾ? ಎಲ್ಲರೂ ಸಂವಿಧಾನ ತಜ್ಞರಲ್ಲ, ಆದರೆ ನನಗೆ ವಿಶ್ವಾಸ ಇದೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಂವಿಧಾನ ತಜ್ಞರೇ. ಅವರು ಅವ್ರನ್ನ ತಮ್ಮ ಮೂಲಕ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ, ಮತೀಯ ಆಧಾರಿತ ಮೀಸಲಾತಿಗೆ ಸಂವಿಧಾನ ಅವಕಾಶ ಕೊಟ್ಟಿದ್ಯಾ? ಕೊಟ್ಟಿಲ್ಲ ಅಂತ ಆದಮೇಲೆ ಈ ತಜ್ಞರು ಯಾಕೆ ಅದನ್ನ ಎಂಡಾರ್ಸ್ ಮಾಡಿದ್ರು? ಮತೀಯ ನನಗೆ ಗೊತ್ತಿದ್ದ ರೀತಿನಲ್ಲಿ ಸಂವಿಧಾನದ ರಚನಾ ಸಭೆ ಸಂದರ್ಭದಲ್ಲಿ ಮೀಸಲಾತಿ ಬಗ್ಗೆ ದೊಡ್ಡ ಡಿಬೇಟ್ ಆಗಿದೆ. ಆ ಡಿಬೇಟ್ ಆದ ಸಂದರ್ಭದಲ್ಲಿ ಮತೀಯ ಆಧಾರಿತ ಮೀಸಲಾತಿಯನ್ನ ಬಹಳ ಸ್ಪಷ್ಟವಾಗಿ ನಿರಾಕರಿಸಿದೆ. ಹಾಗಿದ್ಮೇಲೆ ಸಂವಿಧಾನ ತಜ್ಞರು ಮತೀಯ ಆಧಾರಿತ ಮೀಸಲಾತಿನ ಶಿಫಾರಸು ಯಾಕೆ ಮಾಡಿದ್ರು?
ಯಾರು ಶಿಫಾರಸು?
ವರ್ಗದ ಆಯೋಗಕ್ಕೆ ಇಡೀ ಮುಸಲ್ಮಾನ್ ಮತವನ್ನ ಮತ ಮತ ಸಮುದಾಯವನ್ನ ಸೇರಿಸಿದಾರಲ್ಲ, ನೀವು ಅದರೊಳಗಡೆ ಯಾರನ್ನೋ ಅಹಮದೀಯರನ್ನ ಸೇರ್ಸಕ್ ಬರುತ್ತೆ, ಯಾರೋ ನದಾಫ್ಗಳನ್ನು ಸೇರ್ಸಕ್ ಬರುತ್ತೆ, ಯಾರೋ ಅಶ್ರಫ್ ಅಸ್ಲ ಅಜ್ಲಬ್ಗಳನ್ನು ಸೇರ್ಸಕ್ ಬರುತ್ತೆ, ಪಿಂಜಾರಗಳನ್ನು ಸೇರ್ಸಕ್ ಬರುತ್ತೆ. ಆದ್ರೆ ಇಡೀ ಮತವನ್ನ ಸೇರ್ಸಕ್ ಬರಲ್ಲ. ಆ ಸೇರ್ಸೋದು ಸಂವಿಧಾನ ವಿರುದ್ಧ ಆಗುತ್ತೆ. ಖ್ಯಾತ ಸಂವಿಧಾನ ತಜ್ಞರಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರೇ, ನಿಮಗೆ ಈ ವಿಷಯದಲ್ಲಿ ಜಾಣ ಮರೆವಾ ಜಾಣ ಮರೆವಾ? ಮತೀಯ ಆಧಾರಿತ ಮೀಸಲಾತಿ ಅಪರಾಧ ಅಲ್ವಾ? ಸಂವಿಧಾನ ವಿರೋಧ ಅಲ್ವಾ?
ನೀವು ತಜ್ಞರೇ ಇದ್ದೀರಲ್ಲ, ಯಾಕೆ ಯಾಕೆ ಅದನ್ನ ನಿಮ್ಮ ಸರ್ಕಾರ ಒಪ್ಕೊಂಡಿದೆ?
ದೇವೇಗೌಡ ಮುಖ್ಯಮಂತ್ರಿ ಇದ್ದಾಗನೇ ಮಾಡಿದ್ದು.
ಅವಾಗ ಇವರು ಪವರ್ಫುಲ್ ಮಿನಿಸ್ಟರ್, ಆಮೇಲೆ ಉಪಮುಖ್ಯಮಂತ್ರಿ ಆದರು.
ಅವಾಗ ಅವಾಗ
He was powerful minister. ಆವಾಗ ಬಹುಶಃ ಕಾನೂನು ಸಂಸದೀಯ ಇವ್ರ ಕೈಲೇ ಇದ್ದಂಗಿತ್ತು ಅವಾಗಲೂ. ಅಪರಾಧ ಅಲ್ವಾ?
ಅಫಿಡವಿಟ್.
ಕೇವಲ ಅಂತಿಮ ಆಗುವವರೆಗೆ, ಏನೋ ಯಾವುದು ಸುಪ್ರೀಂ ಕೋರ್ಟು ಜಡ್ಜ್ಮೆಂಟ್ ಎಂದು ಅಂತಿಮವಾಗುವವರೆಗೆ ನಾವು ಯಾವುದು ಡಿಸ್ಟರ್ಬ್ ಮಾಡಲ್ಲ ಅಂತ ಕೊಟ್ಟಿದ್ದಾರೆ.
ಯಥಾಸ್ಥಿತಿ ಕಾಪಾಡು.
ಅವರೇನು ನಾವು ಯಥಾಸ್ಥಿತಿ ಕಾಪಾಡ್ತೀವಿ ಅಂತ ಹೇಳಿದ್ದಾರೆ ಬಿಟ್ಟರೆ ನಾವು ಇದನ್ನು ಸಮರ್ಥನೆ ಮಾಡಿ ಕೊಟ್ಟಿಲ್ಲ. ಸಮರ್ಥನೆ ಮಾಡಿದ್ರೆ ನಾವ್ಯಾಕೆ ಕಿತ್ತಾಕ್ತಿದ್ವಿ?